ಮಾಂಡವ್ಯ ವೃತ್ತಿಪರ ಛಾಯಾಚಿತ್ರಗ್ರಾಹಕರ ಸಂಘದ ವತಿಯಿಂದ ಮತ್ತು ಸ್ಪಂದನ ಆಸ್ಪತ್ರೆಯ ಸಹಯೋಗದೊಂದಿಗೆ ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆಯ ಅಂಗವಾಗಿ ಉಚಿತ ವೈದ್ಯಕೀಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರದ ಕಾರ್ಯಕ್ರಮ ಮಂಡ್ಯದ ಕಾವೇರಿ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು.
ಹಸಿರೇ ಉಸಿರು ಎಂಬಂತೆ ಪ್ರತಿಯೊಬ್ಬರು ಗಿಡ ನೆಟ್ಟು ಪೋಷಿಸಿ ಪರಿಸರ ಸಂರಕ್ಷಣೆಗೆ ಮುಂದಾಗಲಿ ಎಂಬಂತೆ.
ನಂತರ ಮಾತನಾಡಿದ ಅವರು, ಛಾಯಾಚಿತ್ರಗ್ರಾಹಕರಿಗೆ ಸರ್ಕಾರದಿಂದ ಸಿಗಬೇಕಾದ ಸವಲತ್ತುಗಳನ್ನು ನೀಡೋ ಪ್ರಾಮಾಣಿಕವಾಗಿ ದೊರಕಿಸುವಂತ ಕೆಲಸ ಮಾಡುವುದಾಗಿ ತಿಳಿಸಿದರು.
ಮಾಂಡವ್ಯ ಛಾಯಾಗ್ರಾಹಕರ ಸಂಘ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸ್ಥಾಪನೆಗೊಂಡಿದೆ. ಎಂಬತ್ತು ಐದು ವರ್ಷ ಇತಿಹಾಸ ಕಂಡಿರ್ತಕ್ಕಂಥ ವೃತ್ತಿಪರ ಕ್ಷೇಮಾಭಿವೃದ್ಧಿ ಮತ್ತು ಏಳ್ನೂರ ಹದಿನೆಂಟು ಛಾಯಾಗ್ರಾಹಕರು ತಾಲೂಕು ಮಟ್ಟದಲ್ಲಿ ಎಲ್ಲ ಸೇರಿದ್ರೆ ಸಾವಿರದ ಆರುನೂರು ಇದ್ದೀರಾ ಅಂತ ಹೇಳಿದ್ದೀರಾ. ಇದು ನೂರ ಎಂಬತ್ತೈದನೇ ಒಂದು ವಿಶ್ವ ಛಾಯಾಗ್ರಹಣ ದಿನಾಚರಣೆ ಅಂಗವಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಒಂದು ರಕ್ತದಾನ ಶಿಬಿರ ಮತ್ತು ವೃತ್ತಿಪರ ಕ್ಷೇಮಾಭಿವೃದ್ಧಿ ಶ್ರಮಿಸ್ತಿರ್ತಕ್ಕಂಥದ್ದು, ಕಷ್ಟ ನೋವುಗಳಿಗೆ ಈ ರೀತಿ ಅನೇಕ ನಿಮ್ಮ ಕುಟುಂಬದ ಮಕ್ಕಳುಗಳಿಗೆ ಹೆಚ್ಚು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಇವೆಲ್ಲ ಮಾಡ್ತಾ ಬಂದಿದ್ದೀರ. ಈಗ ರವಿಯವರು ಹೇಳ್ದಂಗೆ ನಿಮ್ಮನ್ನು ಸಹ ಸರ್ಕಾರ ಒಂದು ಈ ಕಾರ್ಮಿಕರ ಸಂಘಟನೆಯಲ್ಲಿ ಗುರುತಿಸಿ ನಿಮಗೂ ಸೌಲಭ್ಯ ಕೊಡಬೇಕು ಅಂತ ನೂರಕ್ಕೆ ನೂರು ಮಾಡಿಸ್ಕೊಳ್ಳೋಣ. ಅದು ನಿಮಗೆ ನೀವು ಕೇಳ್ತಕ್ಕ ಆಗಿದೆಯಲ್ಲ, ಆಗಿದ್ದ ಮೇಲೆ ಸಂತೋಷ. ಮತ್ತು ಇನ್ನೇನಾದರೂ ನಿಮಗೆ ಸೌಲಭ್ಯ ಅವಶ್ಯಕತೆ ಇದ್ದಲ್ಲಿ ಖಂಡಿತ ಮಾಡಿಸ್ಕೊಳ್ಳೋಣ. ಆಯಿತು, ಒಂದು ಅರ್ಜಿ ಕೊಡಿ ನಗರಸಭೆಗೆ, ಶಾಸಕರಿಗೆ. ನಾನು ಡಿ ಸಿ ಕಮಿಷನ್ರಿಗೆ ಹೇಳ್ತೀನಿ, ಶಾಸಕರು ಇರ್ತಾರೆ, ಸೊ ಕೊಡಿಸ್ಕೊಳ್ಳೋಣ ಖಂಡಿತ. ಸೊ ಏನು ನಿಮ್ಮ ಅವಶ್ಯಕತೆ ಇರ್ತಕ್ಕಂಥ ಇದಿರುತ್ತೆ ಅದನ್ನೆಲ್ಲವನ್ನು ಸಹ ಮಾಡೋಣ.
ಇನ್ನು ಶಾಸಕ ಪಿ ರವಿಕುಮಾರ್ ಗೌಡ ಮಾತನಾಡಿ, ನಿವೇಶನ ಇಲ್ಲದವರಿಗೆ ಹಾಗೂ ವಸತಿ ಇಲ್ಲದ ಛಾಯಾಗ್ರಾಹಕರಿಗೆ ಸರ್ಕಾರದಿಂದ ನಿವೇಶನ ಹಾಗೂ ವಸತಿಯನ್ನು ಕಲ್ಪಿಸುವುದಾಗಿ ಭರವಸೆ ನೀಡಿದರು.
ಛಾಯಾಚಿತ್ರ ವೃತ್ತಿಪರ ಛಾಯಾಚಿತ್ರಗಾರರ ಇವತ್ತು ಸಮಾವೇಶ ಮಂಡ್ಯದಲ್ಲಿ ನಡೀತಾ ಇದೆ. ಹಲವು ಸಮಸ್ಯೆಗಳನ್ನ ಇಟ್ಕೊಂಡು ಬಹಳ ಜನಕ್ಕೆ ನೆನಪಿಡುವಂತ ಚಿತ್ರಗಳನ್ನ ತೆಗೆದುಕೊಂಡು ಒಂದು ಮದುವೆ ಫೋಟೋ ತೆಗಿಲಿ, ಫೋಟೋ ತೆಗೀಲಿ, ಜೀವನ ಪರ್ಯಂತ ನಾನು ಈಗಿದ್ದೆ ಅಂತ ಹೇಳಿ ನಮ್ಮನ್ನ ಐವತ್ತು ವರ್ಷಕ್ಕೆ ಹಿಂದೆ ಕರ್ಕೊಂಡು ಹೋಗುವಂತ ವೃತ್ತಿಪರ ಛಾಯಾಚಿತ್ರಗಾರರು ಕೂಡ ಒಂದು ದೊಡ್ಡ ಉದ್ಯಮ. ಏನೋ ಒಂದು ಫೋಟೋ ತೆಗಿತಾರೆ ಕೊಡ್ತಾರೆ ಅನ್ನೋದಲ್ಲ, ಸಾವಿರಾರು ಲಕ್ಷಾಂತರ ಜನ ಇದನ್ನ ಉದ್ಯೋಗವನ್ನ ಕಾಯಕವನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸರ್ಕಾರ ಸರಿಯಾಗಿ ನಮ್ಮನ್ನ ಗುರುತಿಸ್ತಾ ಇಲ್ಲ ಅನ್ನೋ ಒಂದು ನೋವಿದೆ. ನಿಮ್ಮನ್ನು ಕೂಡ ಅಸಂಘಟಿತ ಕಾರ್ಮಿಕರ ವಲಯದಲ್ಲಿ ಗುರುತಿಸ್ಬೇಕು ಅಂತೇಳಿ ನಿಮ್ಮೆಲ್ಲರ ಬೇಡಿಕೆಯಾಗಿದೆ. ನಾನು ಈ ಕೂಡಲೇ ನಮ್ಮ ಕಾರ್ಮಿಕ ಸಚಿವರಿಗೆ ಪತ್ರ ಬರೆದು ವೃತ್ತಿಪರ ಛಾಯಾಗ್ರಾಹಕರನ್ನು ಕೂಡ ಅಸಂಘಟಿತ ಕಾರ್ಮಿಕರಿಗೆ ಏನೇನು ಸವಲತ್ತು ಸಿಗುತ್ತೆ ಅದನ್ನ ಕೊಡಬೇಕು ಅಂತೇಳಿ ನನ್ನ ಸರ್ಕಾರವನ್ನ ನಾನು ನಿಮ್ಮ ಪರವಾಗಿ ಧ್ವನಿಯಾಗಿ ನಿಂತ್ಕೋತೀನಿ ಅಂತೇಳಿ ಈ ಮೂಲಕ ನಿಮ್ಮೆಲ್ಲರಿಗೂ ಭರವಸೆಯನ್ನ ಕೊಡ್ತೀನಿ. ಈಗ ಮಂಡ್ಯ ನಗರದಲ್ಲಿ ಯಾರಿಗೆ ಮನೆ ಇಲ್ಲ ಅವ್ರಿಗೆ ಐದು ಸಾವಿರ ಮನೆಯನ್ನ ಕೊಡಬೇಕು ಅಂತೇಳಿ ರೆಡಿ ಮಾಡ್ತಾ ಇದೀವಿ. ಅದರಲ್ಲಿ ನಿಮ್ಮ ಛಾಯಾಗ್ರಾಹಕರಿಗೂ ಕೂಡ ಯಾರು ಮನೆ ಇಲ್ಲ ಅವ್ರಿಗೂ ಕೂಡ ಅಪ್ಲಿಕೇಶನ್ ತಗೊಂಡು ನಿಮಗೂ ಕೂಡ ಸೂರನ್ನ ಕಲ್ಪಿಸುವಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಿಮ್ಮೆಲ್ಲರ ಕಷ್ಟಗಳಿಗೆ ನಾವು ಇರ್ತೀವಿ, ನಮ್ಮ ಸರ್ಕಾರ ಇರುತ್ತೆ, ನಮ್ಮ ಮಂತ್ರಿ ಇರುತ್ತೆ ಅಂತ ಹೇಳಿ ಇವತ್ತು ಸಿದ್ದರಾಮಯ್ಯನವರ ವಿರುದ್ಧ ಏನ್ ರಾಜ್ಯಪಾಲರು ಹಿಂಬಾಗಿಲಿನಿಂದ ಈ ರಾಜ್ಯ ಸರ್ಕಾರವನ್ನ ಬೀಳಿಸ್ಬೇಕು ಅಂತ ಹೊರಟಿದ್ದಾರೆ. ಅದರ ಬೃಹತ್ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಹೋಗ್ಬೇಕಾಗಿರೋದ್ರಿಂದ ಜಾಸ್ತಿ ಮಾತಾಡಲ್ಲ, ಮಂತ್ರಿಗಳು ಮಾತಾಡೋದ್ಮೇಲೆ ಕಳಿಸ್ಕೊಡ್ಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ವೇದಿಕೆಯಲ್ಲಿದ್ದ ಗಣ್ಯರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಸ್ವಾಗತವನ್ನ ನಾವು ಪ್ರೀತಿಯಿಂದ ಬಯಸುವರಾಗಿದ್ದೇವೆ. ಇಡೀ ನಮ್ಮ ಮಹೇಶ್.
ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ಅರವತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದಂತಹ ಪ್ರತಿಭಾನ್ವಿತ ಛಾಯಾಗ್ರಾಹಕ ಮಕ್ಕಳಿಗೆ ಹಾಗೂ ಹಿರಿಯ ಛಾಯಾಗ್ರಾಹಕರಿಗೆ ಛಾಯಾಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಟಿ ಭಾವನಾ, ಮಂಡ್ಯ ಜಿಲ್ಲಾ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದ ವಿನೋದ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.